ಅಣ್ಣ ತಮ್ಮಂದ್ರಿಬ್ರು ಸಖತ್ ಎಣ್ಣೆ ಪಾರ್ಟಿಗಳು. ಒಂದಿನ ವಿಪರೀತ ಇಲ್ಲಿ ತನಕನ ಹಾಕೊಂಡು ರಾತ್ರಿ 12 ಗಂಟೆಗೆ ತಮ್ಮ ಮನೆ ಹತ್ರ ಬರ್ತಾರೆ. ಅದು ಮಾಡಿ ಮನೆ. ಒಬ್ಬ ಮಾಡಿ ಮೇಲಕ್ಕೆ ಹೋಗಿ ಮೇಲ್ಗಡೆಯಿಂದ ತಮ್ಮನ ಮೇಲೆ ಪಿಸ್ ಮಾಡ್ತಾ ಇದ್ದಾನೆ, ರೀಸರ್ಚ್ ಹೋಗ್ತಾನೆ ತಲೆ ಮೇಲೆ. ಇವನು ಹೇಳ್ತಾನೆ, ಬೇಡ, ಒಳ್ಳೆ ಮಾತಿನಲ್ಲಿ ಹೇಳ್ತಿದ್ದೀನಿ, ನಿಲ್ಸು, ಇಲ್ದೇ ಹೋದ್ರೆ ನಾನು ಉದ್ದಕ್ಕೆ ಹಗ್ಗ ಇದೆಯಲ್ಲ ಅದನ್ನ ಹಿಡ್ಕೊಂಡ್ಬಂದು ನಿಂಗೆ ಹೊಡಿತೀನಿ ಅಂತ. ಅವನ ರೀಸಸ್ ಫ್ಲೋನ ಹಗ್ಗ ಅನ್ಕೊಂಡ, ಆಯ್ತಾ? ಅದಕ್ಕೆ ಅವನು ಹೇಳ್ತಾನೆ, ನೀ ಅರ್ಧ ತನಕ ಬಂದಾಗ ನಾನು ನಿಲ್ಲಿಸ್ಬಿಡ್ತೀನಿ, ಬಿದ್ದೋಗ್ತೀನಿ.
ಗಂಡ ಹೆಂಡತಿ ಕೂತ್ಕೊಂಡು ಮಾತಾಡ್ತಿದ್ದಾಗ ಹೆಂಡತಿ ಕೇಳ್ತಾಳೆ, ರೀ ಈ ಸೋಫಾ ಭಾಳ ಹಳೇದಾಗ್ಬಿಟ್ಟಿದೆ, ಬೇರೆ ಲೇಟೆಸ್ಟ್ ಸಿಸ್ಟಮ್ ಬಂದಿದ್ದಾವೆ ಈಗ, ಚೆನ್ನಾಗಿರೋವು ತಗೊಂಬರ್ರಿ, ಇದು ಕೊಟ್ಬಿಟ್ಟು ಅಂತ. ಆಯಿತು. ಆಮೇಲೆ ಈ ಫ್ರಿಜ್ ಇದೆಯಲ್ಲ, ಇದು ಸಿಂಗಲ್ ಡೋರ್ ಸರಿ ಇಲ್ಲ, ಈಗ ಡಬಲ್ ರೋಡ್ ಲೋಡ್ದು ಇದು ಡೋರ್ದು ಬಂದಿದೆ, ಬೇರೆ ಬೇರೆದು ಎಲ್ಲೆಲ್ಲ ಐಟಮ್ ಇಟ್ಕೋಬೋದು, ಅದು ಚೆನ್ನಾಗಿರುತ್ತೆ, ಇದು ಕೊಟ್ಬಿಟ್ಟು ಹೊಸದು ತಗೊಂಬನ್ನಿ. ಹಂಗೇನೆ ವಾಷಿಂಗ್ ಮಿಷನ್ನು ಇದು ಎಲ್ಲ ಮೆಕ್ಯಾನಿಕಲ್ ಸಿಸ್ಟಮ್ ಇದೆ, ಈಗ ಆಟೋ ಸಿಸ್ಟಮ್ ಬಂದ್ಬಿಟ್ಟಿದ್ದಾವೆ, ಅದನ್ನು ತಗೊಬನ್ನಿ, ಒಂದ್ಸಾರಿ ಬಟ್ಟೆ ಹಾಕ್ಬಿಟ್ರೆ ಡ್ರೈ ಆಗಿ ಹೊರಗಡೆ ಬರುತ್ತೆ ಅಂತ. ಆಯಿತು ಅಂತ. ಅಷ್ಟಲ್ಲಿ ಅಲ್ಲಿ ಪಕ್ಕದಲ್ಲಿ ಮಗ ಕೂತಿರ್ತಾನೆ ಮಾತಾಡ್ತಾ, ಅಪ್ಪ ಅಪ್ಪ ನನಗೂ ಭಾಳ ಬೇಸರ ಆಗ್ಬಿಟ್ಟಿದೆ, ಎಲ್ಲ ಹಳೇದಾಗ್ಬಿಟ್ಟಿದೆ ನಮ್ಮಮ್ಮ, ಹೊಸ ಅಮ್ಮನ್ ತಗೊಂಬಮ್ಮ ಅಂತ.
ಗುರುಗಳಿಗೆ ಒಬ್ಬ ಶಿಷ್ಯ ಇರ್ತಾನೆ. ಆ ಗುರುಗಳಿಗೆ ಏನ್ ಮಾಡ್ತಾರೆ, ಅವ್ರಿಗೆ ಹುಷಾರಿರೋದಿಲ್ಲ. ಒಬ್ಬರು ಡಾಕ್ಟರ್ನ ಭೇಟಿ ಮಾಡಿರ್ತಾರೆ. ಈಗ ಔಷಧಿ ಇಲ್ಲ ಮನೆಯಲ್ಲಿ, ನೀನು ಸೇವಕನ ಕಳಿಸ್ಕೊಡಿ, ಔಷಧಿ ಕೊಡ್ತೀವಿ ಅಂತ ಹೇಳಿರ್ತಾರೆ ಅವರು. ಸರಿ, ಇವ್ನು ಬಂದ್ಬಿಟ್ಟು ಹೇಳ್ತಾರೆ ಇವರು, ಎಲ್ಲೋ ಹುಷಾರಿಲ್ಲ ಕಣೋ, ಔಷಧಿ ಇಸ್ಕೊಂಬರೋ ಡಾಕ್ಟರ್ಗೆ ಹೇಳಿದ್ದೀನಿ. ಡಾಕ್ಟ್ರು ಇರ್ತಾರೋ ಇಲ್ವೋ ಅಂತ ಹೇಳ್ತಾನೆ ಇವನು. ಇರ್ತಾರ ಕಣೋ ಹೋಗೋ ಅಂತಾನೆ. ಇದ್ರು ಅವ್ರು ಕೊಡ್ತಾರೋ ಇಲ್ವೋ ಅಂತಾನೆ. ಕೊಡ್ತಾರ ಕಣೋ ಹೋಗೋ ಅಂತಾರೆ. ಅವ್ರು ಕೊಟ್ಟರು ನೀವು ತಿಂತೀರೇ ಇಲ್ವೋ ಅಂತ ಹೇಳ್ತಾನೆ. ಆವಾಗ ತಿಂತೀರಿ ಕಣೋ ಹೋಗೋ ಅಂತ ಹೇಳ್ತಾರೆ. ತಿಂದ್ರು ನೀವು ಬದುಕ್ತಿರೋ ಇಲ್ವೋ ಅಂತಾರಂತೆ.
ಸ್ನೇಹಿತರೆ ನಮಸ್ಕಾರ, RKB info ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್ ಭಾವಸಾರ್. ನನ್ನ ಇದುವರೆಗಿನ ಎಲ್ಲ ವಿಡಿಯೋಗಳಿಗೆ ನೋಡಿ ಪ್ರೋತ್ಸಾಹ ಮಾಡಿದ್ದೀರಿ, ಧನ್ಯವಾದಗಳು. ಅದೇ ರೀತಿ ಈ ವಿಡಿಯೋ ಕೂಡ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ಗೆ ಪ್ರೆಸ್ ಮಾಡಿ. ಇಲ್ಲಿ ನಿವೃತ್ತ ಸರ್ಕಾರಿ ಹಾಗೂ ಖಾಸಗಿ ನೌಕರರು ಒಂದೆಡೆ ಸೇರ್ತಾರೆ, ಹಾಡ್ತಾರೆ, ವಿವಿಧ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾರೆ, ಹಾಸ್ಯ ಚಟಾಕಿಗಳನ್ನು ಹಾರಿಸ್ತಾರೆ, ಕಥೆ ಕವನಗಳನ್ನು ಹೇಳಿ ಮನರಂಜನೆ ನೀಡ್ತಾರೆ.
ಮೈಸೂರಿನ JP ನಗರ ಬಡಾವಣೆಯಲ್ಲಿರುವ ಪುಟ್ಟರಾಜ ಗವಾಯಿ ಕ್ರೀಡಾಂಗಣದಲ್ಲಿ ಪ್ರತಿನಿತ್ಯ ಸಂಜೆ 5 ಗಂಟೆಯಿಂದ 7 ಗಂಟೆವರೆಗೆ ಬಡಾವಣೆಯ ಆಸಕ್ತ ಹಿರಿಯ ನಾಗರಿಕರು ಇದರಲ್ಲಿ ಪಾಲ್ಗೊಳ್ತಾರೆ. ಬಹುತೇಕ ಎಲ್ಲ ಹಿರಿಯ ನಾಗರಿಕರು ಹಾಗೂ ಖಾಸಗಿ ಸಂಸ್ಥೆಗಳ ನಿವೃತ್ತ ಅಧಿಕಾರಿಗಳು, ನೌಕರರು, ಶಿಕ್ಷಕರು, ವಕೀಲರು, ಗುತ್ತಿಗೆದಾರರು, ವ್ಯಾಪಾರಸ್ಥರು, ಇಂಜಿನಿಯರ್ಗಳು, ವೈದ್ಯರು ಸೇರಿದಂತೆ ಬಹುತೇಕ ಎಲ್ಲ ನಿವೃತ್ತ ಸರ್ಕಾರಿ ನೌಕರಿದ್ದಾರೆ. jaigurudev ಹಿರಿಯ ನಾಗರಿಕರ ಸತ್ಸಂಗದ ಹೆಸರಲ್ಲಿ 60ರಿಂದ 80, 90ರವರೆಗಿನ ವಯೋಮಾನದ ಹಿರಿಯ ನಾಗರಿಕರು ಇಲ್ಲಿ ಸೇರ್ತಾರೆ. ಪರಸ್ಪರ ಕಷ್ಟ ಸುಖ ಹಂಚಿಕೊಳ್ತಾರೆ. ಚಿಂತನ, ಹಾಸ್ಯ, DVG ಅವರ ಕಗ್ಗ, ಹಾಡು, ರಾಮಾಯಣ ಮಹಾಭಾರತದ ಕತೆ, ತಮಾಷೆ ಜೊತೆಗೆ ಸಿನಿಮಾ ಗೀತೆಗಳನ್ನು ಹಾಡ್ತಾರೆ. ಪರಸ್ಪರ ಚಪ್ಪಾಳೆ ತಟ್ಟಿ ಒಬ್ಬರಿಗೊಬ್ಬರು ಪ್ರೋತ್ಸಾಹ ನೀಡಿ ಖುಷಿಯಿಂದ ಕಾಲ ಕಳೀತಾರೆ.
ಹಬ್ಬ ಪ್ರಾರ್ಥನಾ ಕಾಯುವ ಶೋಕ ನಿವಾರಕ ಪೊರೆವ ಭಕ್ತರ ಹರಿಯನೊಬ್ಬ ಹರಿಯನೊಬ್ಬ.
ಅನ್ನ ಉಣದೇ ಇರಬಹುದು, ಪಡೆದ ಕ್ಷೇತ್ರವ ಬಿಟ್ಟು ಹೋಗ.
1 2 3 4 5 6 7 8 1 2 3 4 5 6 7 8 9 1 2 3.
ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ. ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು. ಓಂ ಶಾಂತಿ ಶಾಂತಿ ಶಾಂತಿ.
ಸರ್ವಾಂಗಣೆ ಫಾರ್ವರ್ಡ್. ಹೀಗೆ ನಿಮ್ಮ ಕೈಗಳನ್ನ ಈ ಮುಷ್ಟಿ ಇದು ಮಾಡ್ಕೊಳ್ಳಿ. ಇದಕ್ಕೆ ಪೂರ್ಣ ಮುದ್ರಾ ಅಂತೀವಿ ಅಥವಾ ಬ್ರಹ್ಮ ಮುದ್ರಾ ಅಂತ ಕರಿತೀವಿ. ನೀಳ ಆಗತ್ತೆ ಸ್ಲೈಡ್. ಬ್ಲೋ ಮಾಡ್ರಿ ಇವಾಗ ಮೂಗಿಂದ.
ಅಣ್ಣ ತಮ್ಮಿಂದ್ರಿಬ್ರು ಸಖತ್ ಎಣ್ಣೆ ಪಾರ್ಟಿಗಳು. ಒಂದಿನ ವಿಪರೀತ ಇಲ್ಲಿ ತನಕನ ಹಾಕೊಂಡು ರಾತ್ರಿ 12 ಗಂಟೆಗೆ ತಮ್ಮ ಮನೆ ಹತ್ರ ಬರ್ತಾರೆ. ಅದು ಮಾಡಿ ಮನೆ. ಒಬ್ಬ ಮಾಡಿ ಮೇಲಕ್ಕೆ ಹೋಗಿ ಮೇಲ್ಗಡೆಯಿಂದ ತಮ್ಮನ ಮೇಲೆ ಪಿಸ್ ಮಾಡ್ತಾ ಇದ್ದಾನೆ, ರೀಸರ್ಚ್ ಹೋಗ್ತಾನೆ ತಲೆ ಮೇಲೆ. ಇವನು ಹೇಳ್ತಾನೆ, ಬೇಡ, ಒಳ್ಳೆ ಮಾತಿನಲ್ಲಿ ಹೇಳ್ತಿದ್ದೀನಿ, ನಿಲ್ಸು, ಇಲ್ದೇ ಹೋದ್ರೆ ನಾನು ಉದ್ದಕ್ಕೆ ಹಗ್ಗ ಇದೆಯಲ್ಲ ಅದನ್ನ ಹಿಡ್ಕೊಂಡ್ಬಂದು ನಿಂಗೆ ಹೊಡಿತೀನಿ ಅಂತ. ಅವನ ರೀಸಸ್ ಫ್ಲೋನ ಹಗ್ಗ ಅನ್ಕೊಂಡ, ಆಯ್ತಾ? ಅದಕ್ಕೆ ಅವನು ಹೇಳ್ತಾನೆ, ನೀ ಅರ್ಧ ತನಕ ಬಂದಾಗ ನಾನು ನಿಲ್ಲಿಸ್ಬಿಡ್ತೀನಿ, ಬಿದ್ದೋಗ್ತೀನಿ.
ಗಂಡ ಹೆಂಡತಿ ಕೂತ್ಕೊಂಡು ಮಾತಾಡ್ತಿದ್ದಾಗ ಹೆಂಡತಿ ಕೇಳ್ತಾಳೆ, ರೀ ಈ ಸೋಫಾ ಭಾಳ ಹಳೇದಾಗ್ಬಿಟ್ಟಿದೆ, ಬೇರೆ ಲೇಟೆಸ್ಟ್ ಸಿಸ್ಟಮ್ ಬಂದಿದ್ದಾವೆ ಈಗ ಚೆನ್ನಾಗಿರೋವು ತಗೊಂಬರ್ರಿ ಇದು ಕೊಟ್ಬಿಟ್ಟು ಅಂತ. ಆಯಿತು. ಆಮೇಲೆ ಈ ಫ್ರಿಜ್ ಇದೆಯಲ್ಲ, ಇದು ಸಿಂಗಲ್ ಡೋರ್ ಸರಿ ಇಲ್ಲ, ಈಗ ಡಬಲ್ ರೋಡ್ ಲೋಡ್ದು ಇದು ಡೋರ್ದು ಬಂದಿದೆ, ಬೇರೆ ಬೇರೆದು ಎಲ್ಲೆಲ್ಲ ಐಟಮ್ ಇಟ್ಕೋಬೋದು, ಅದು ಚೆನ್ನಾಗಿರುತ್ತೆ, ಇದು ಕೊಟ್ಬಿಟ್ಟು ಹೊಸದು ತಗೊಂಬನ್ನಿ. ಹಾಗೇನೆ ವಾಷಿಂಗ್ ಮಿಷನ್ನು ಇದು ಎಲ್ಲ ಮೆಕ್ಯಾನಿಕಲ್ ಸಿಸ್ಟಮ್ ಇದೆ, ಈಗ ಆಟೋ ಸಿಸ್ಟಮ್ ಬಂದ್ಬಿಟ್ಟಿದ್ದಾವೆ, ಅದನ್ನು ತಗೊಬನ್ನಿ, ಒಂದ್ಸಾರಿ ಬಟ್ಟೆ ಹಾಕ್ಬಿಟ್ರೆ ಡ್ರೈ ಆಗಿ ಹೊರಗಡೆ ಬರುತ್ತೆ ಅಂತ. ಆಯಿತು ಅಂತ. ಅಷ್ಟಲ್ಲಿ ಅಲ್ಲಿ ಪಕ್ಕದಲ್ಲಿ ಮಗ ಕೂತಿರ್ತಾನೆ ಮಾತಾಡ್ತಾ, ಅಪ್ಪ ಅಪ್ಪ ನನಗೂ ಭಾಳ ಬೇಸರ ಬಿಟ್ಟಿದೆ, ಎಲ್ಲ ಹಳೇದಾಗ್ಬಿಟ್ಟಿದೆ, ನಮ್ಮಮ್ಮ ಹೊಸ ಅಮ್ಮನ ತಗೊಂಬಮ್ಮ ಅಂತ.
ಗುರುಗಳಿಗೆ ಒಬ್ಬ ಶಿಷ್ಯ ಇರ್ತಾನೆ. ಆ ಗುರುಗಳಿಗೆ ಏನ್ ಮಾಡ್ತಾರೆ, ಅವ್ರಿಗೆ ಹುಷಾರಿರೋದಿಲ್ಲ. ಒಬ್ಬರು ಡಾಕ್ಟರ್ನ ಭೇಟಿ ಮಾಡಿರ್ತಾರೆ. ಈಗ ಔಷಧಿ ಇಲ್ಲ ಮನೆಯಲ್ಲಿ, ನೀನು ಸೇವಕನ ಕಳಿಸ್ಕೊಡಿ, ಔಷಧಿ ಕೊಡ್ತೀವಿ ಅಂತ ಹೇಳಿರ್ತಾರೆ ಅವರು. ಸರಿ, ಇವ್ನು ಬಂದ್ಬಿಟ್ಟು ಹೇಳ್ತಾರೆ ಇವರು, ಎಲ್ಲೋ ಹುಷಾರಿಲ್ಲ ಕಣೋ, ಔಷಧಿ ಇಸ್ಕೊಂಬರೋ ಡಾಕ್ಟರ್ಗೆ ಹೇಳಿದ್ದೀನಿ. ಡಾಕ್ಟ್ರು ಇರ್ತಾರೋ ಇಲ್ವೋ ಅಂತ ಹೇಳ್ತಾನೆ ಇವನು. ಇರ್ತಾರ ಕಣೋ ಹೋಗೋ ಅಂತಾನೆ. ಇದ್ರು ಅವ್ರು ಕೊಡ್ತಾರೋ ಇಲ್ವೋ ಅಂತಾನೆ. ಕೊಡ್ತಾರ ಕಣೋ ಹೋಗೋ ಅಂತಾರೆ. ಅವ್ರು ಕೊಟ್ಟರು ನೀವು ತಿಂತೀರೇ ಇಲ್ವೋ ಅಂತ ಹೇಳ್ತಾನೆ. ಆವಾಗ ತಿಂತೀನಿ ಕಣೋ ಹೋಗೋ ಅಂತ ಹೇಳ್ತಾರೆ. ತಿಂದ್ರು ನೀವು ಬದುಕ್ತಿರೋ ಇಲ್ವೋ ಅಂತಾನಂತೆ.
ಇವರಲ್ಲಿ ಅನೇಕರು ಪರಿಸರ ಪ್ರೇಮಿಗಳು. ಅವರು ಸೇರುತ್ತಿದ್ದ ಸ್ಥಳದಲ್ಲೇ ಪುಟ್ಟ ಸುಂದರ ಉದ್ಯಾನವನವೊಂದನ್ನು ನಿರ್ಮಿಸಿಕೊಂಡಿದ್ದಾರೆ. ಪ್ರತಿನಿತ್ಯ ಒಬ್ಬರಲ್ಲ ಒಬ್ಬರು ಹೂವಿನ ಗಿಡಗಳ ಮೇಲುಸ್ತುವಾರಿ ನೋಡ್ಕೋತಾರೆ, ಗೊಬ್ಬರ ತಂದು ಹಾಕ್ತಾರೆ, ಗಿಡಗಳಿಗೆ ನೀರುಣಿಸ್ತಾರೆ. ನಿವೃತ್ತಿ ಜೀವನದ ಮಧ್ಯೆಯೇ ಇಲ್ಲಿ ಒಂದೆಡೆ ಕುಳಿತು ಎಲ್ಲವನ್ನೂ ಮರೆತು ಒಂದೆರಡು ಗಂಟೆ ಖುಷಿಯಿಂದ ಕಾಲ ಕಳೀತಾರೆ. 15 ವರ್ಷಗಳ ಹಿಂದೆ ಸ್ಥಾಪನೆಯಾದ ಜೀವನ್ಮುಖಿ ಹಿರಿಯ ನಾಗರಿಕರ jaigurudev ಸತ್ಸಂಗ ಮೂಲಕ ಇವರೆಲ್ಲರೂ ಕ್ರೀಡಾಂಗಣದ ಸಿಮೆಂಟ್ ಬೆಂಚಿನ ಮೇಲೆ ವಿಶ್ರಮಿಸಿಕೊಳ್ತಾ ಇದ್ರು. ನಂತರ ಸಂಸ್ಥೆಯ ಸದಸ್ಯರು 2 ವರ್ಷಗಳ ಹಿಂದೆ ನಗರ ಪಾಲಿಕೆಯ ಸಹಕಾರ ಪಡೆದು ತಾವೂ ಹಣ ಹಾಕಿ ಕುಟೀರವನ್ನು ನಿರ್ಮಿಸಿಕೊಂಡು ತಮ್ಮ ಎಲ್ಲ ಸಭೆ, ಚರ್ಚೆ, ಹರಟೆ, ಹಾಡು ಇತ್ಯಾದಿ ಚಟುವಟಿಕೆಗಳನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಇತರ ಹಿರಿಯ ನಾಗರಿಕರಿಗೆ ಇವರು ಮಾದರಿಯಾಗಿದ್ದಾರೆ. 60 ವರ್ಷ ತುಂಬಿತು, ಅಯ್ಯೋ ನಿವೃತ್ತಿ ಆಗೋಯ್ತು, ತಮಗೆ ವಯಸ್ಸಾಗೋಯ್ತಲ್ಲ, ಮುಂದೇನು ಅಂತ ಮನೆಯಲ್ಲಿ ಕುಳಿತುಕೊಳ್ಳದೆ ಸಂಜೆ ಹೊತ್ತು ಇಲ್ಲಿ ಸಭೆ ಸೇರ್ತಾರೆ. ಆರೋಗ್ಯ, ಸಮಾಜ ಸೇವೆ, ಪರಿಸರದ ಬಗ್ಗೆ ಹೆಚ್ಚು ಚಿಂತಿಸ್ತಾರೆ. ಅಷ್ಟೇ ಅಲ್ಲ, ಇವರು ಸಮಾಜ ಸೇವೆಯಲ್ಲೂ ಮುಂದು. ಪ್ರತಿ ವರ್ಷ ಮೈಸೂರಿನ ಪುಟ್ಟಿರಮ್ಮ ಕಿವುಡ ಮೂಕ ಹೆಣ್ಣು ಮಕ್ಕಳ ವಸತಿ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತ ಲೇಖನ ಸಾಮಗ್ರಿಗಳನ್ನ ನೀಡುತ್ತಾ ಬಂದಿದ್ದಾರೆ. ಅಲ್ಲದೆ ಅರ್ಹ ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೂ ಹಾಗೂ ವಿಶೇಷ ಮಕ್ಕಳ ಶಾಲೆಗಳಿಗೆ ಆರ್ಥಿಕ ನೆರವು ನೀಡುತ್ತಾ ಬಂದಿದ್ದಾರೆ. ತಮ್ಮ ಸಂಘದ ಸದಸ್ಯರಲ್ಲಿ ಯಾರಿಗಾದರೂ ಅನಾರೋಗ್ಯಕ್ಕೆ ಒಳಗಾದರೆ ಅವರಿಗೆ ನೆರವಾಗುವ ಮನೋಭಾವವನ್ನು ಹೊಂದಿದ್ದಾರೆ. ಇಲ್ಲಿರುವ ಪ್ರತಿಯೊಬ್ಬ ಸದಸ್ಯರು ಒಂದಲ್ಲ ಒಂದು ವಿಚಾರದಲ್ಲಿ ನಿಪುಣರಾಗಿದ್ದಾರೆ. ಸಂಗೀತ ಹಾಡ್ತಾರೆ, ಹಾಸ್ಯ ಹೇಳ್ತಾರೆ, ಕತೆ ಕವನಗಳನ್ನ ಮಂಡಿಸ್ತಾರೆ, ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಆರೋಗ್ಯಕರ ಚರ್ಚೆ ನಡೆಸ್ತಾರೆ, ವಚನ ಕೀರ್ತನೆಗಳನ್ನು ಹೇಳಿ ರಂಜಿಸ್ತಾರೆ.
ನಮ್ಮನ್ನ ತಾವು ಈ ಒಂದು ವಯಸ್ಸಿನಲ್ಲಿ ತಾವೆಲ್ಲರೂ ಕೂಡ ಬ್ಯುಸಿ ಇರುವಂಥದ್ದು, ಸಾಮಾಜಿಕ ಕಳಕಳಿಯನ್ನ ಹೊಂದುವಂಥದ್ದು, ಸಾಮಾಜಿಕ ಒಂದು ಚಿಂತನೆಯನ್ನ ಮಾಡುವಂಥದ್ದು ಹಾಗೂ ಯಾವುದೇ ಒಂದು ಪರಿಸ್ಥಿತಿನಲ್ಲಿ ಮನಸ್ಸಿನ ಉಲ್ಲಾಸ ಮತ್ತು ಉತ್ಸಾಹವನ್ನ ಬಿಟ್ಟು ಕೊಡದೇ ಇರುವಂಥದ್ದು ಇದೆಯಲ್ಲ, ವಯಸ್ಸು ಮನಸ್ಸಿಗಾಗೋದಿಲ್ಲ. ವಾಸ್ತವಿಕವಾಗಿ ವಯಸ್ಸು ಅನ್ನುವಂಥದ್ದು ಶರೀರಕ್ಕಾಗೋದಿಲ್ಲ.
ಇವರಿಗೆ ಪರಿಸರದ ಆಸಕ್ತಿ ಎಷ್ಟಿದೆ ಅಂದ್ರೆ, ಕಳೆದ ದಸರಾ ಸಂದರ್ಭದಲ್ಲಿ ಇವರು ನಿರ್ವಹಿಸಿದ ಸ್ವಚ್ಛ ಸುಂದರ ಉದ್ಯಾನವನಕ್ಕೆ ತೋಟಗಾರಿಕೆ ಇಲಾಖೆ ಎರಡನೇ ಬಹುಮಾನ ನೀಡಿ ಗೌರವಿಸಿದೆ. ರೈತ ದಸರಾದಲ್ಲೂ ಸತ್ಸಂಗದ ಸದಸ್ಯರು ಭಾಗವಹಿಸಿ ಬಹುಮಾನವನ್ನು ಗಳಿಸಿದ್ದಾರೆ. ಪ್ರತಿದಿನ ಬೆಳಗ್ಗೆ 11ರಿಂದ ಮಧ್ಯಾಹ್ನ 1 ಗಂಟೆವರೆಗೆ, ಸಂಜೆ 5 ಗಂಟೆಯಿಂದ 7 ಗಂಟೆವರೆಗೆ 2 ಹೊತ್ತು ತಮ್ಮ ಕುಟೀರದಲ್ಲಿ ಸೇರ್ತಾರೆ. ಸದಸ್ಯರ ಹುಟ್ಟುಹಬ್ಬ ಆಚರಿಸ್ತಾರೆ, ಸಂತಸ ಪಡ್ತಾರೆ. ಒಟ್ಟಾರೆ ನಿವೃತ್ತಿ ಆಗೋಯ್ತಲ್ಲ, ಮುಂದೇನ್ ಮಾಡೋದು ಎಂಬ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಸಂಘದ ಸದಸ್ಯರಲ್ಲಿ ಜೀವನೋತ್ಸಾಹ ತುಂಬುವ ಪ್ರಯತ್ನಗಳನ್ನು ಮಾಡುತ್ತಾ ಬಂದಿದ್ದಾರೆ. ಇವರು ಯಾರೂ ನಿವೃತ್ತಿಯಾದ ನಂತರ ಸುಮ್ಮನೆ ಮನೆಯಲ್ಲಿ ಕಾಲಹರಣ ಮಾಡಲಿಲ್ಲ. ಬದಲಿಗೆ ತಮ್ಮ ಸಂಧ್ಯಾಕಾಲದ ಬದುಕನ್ನು ಹೀಗೂ ಕಳೆಯಬಹುದು ಎಂಬುದನ್ನ ಇತರ ಹಿರಿಯ ನಾಗರಿಕರಿಗೆ ಸಾಧಿಸಿ ತೋರಿಸಿಕೊಟ್ಟಿದ್ದಾರೆ.
jaigurudev ಹಿರಿಯ ನಾಗರಿಕರ ಸತ್ಸಂಗ ಅಂತ ನಾವು ಸುಮಾರು 12 ವರ್ಷಗಳ ಹಿಂದೆ, ಅಂದರೆ 2013 ಆ ಇಸ್ವಿ ಒಳಗೆ ನಾವು ಹಿರಿಯರು ಸೇರಿಕೊಂಡು ಒಂದು ಸಂಘ ಮಾಡಿಕೊಂಡ್ವಿ. ಹೇಗೆ ಅಂದರೆ, ನಾನು ಅಷ್ಟಾಂಗ ಯೋಗ ಪ್ರಾಣಾಯಾಮ ಧ್ಯಾನ ಕ್ಲಾಸ್ ನಡೆಸಬೇಕಾದ್ರೆ ಹಿರಿಯರೆಲ್ಲ ಜೊತೆಗೆ ಸೇರ್ತಾ ಇದ್ರಲ್ಲ, ಇಲ್ಲಿ ಬಂದು ಕೂತ್ಕೋತಾ ಇದ್ವಿ ನಾವು ಈ ಪಾರ್ಕಲ್ಲಿ. ಆವಾಗ ನಮ್ಮ ಕಾರ್ಪೊರೇಟರ್ ನಮ್ಮನ್ನು ಅಲ್ಲಿ ಇಲ್ಲಿ ಕೂತ್ಕೊಳ್ಳೋದು ನೋಡಿ ಅವರಿಗೆ ಕನಿಕರ ಬಂದು ಶ್ರೀಮಾನ್ ಭೈರಪ್ಪ ಅವರು ಆವಾಗ ಕಾರ್ಪೊರೇಟರ್ ಆಗಿದ್ದರು. ನಮಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಸುತ್ತಲೂ ಈ ಪಾರ್ಕ್ ಒಳಗಡೆ ಮರದ ಮಧ್ಯದಲ್ಲಿ ಸಿಮೆಂಟ್ ಬೆಂಚ್ಗಳು ಹಾಕ್ಕೊಟ್ರು. ಆವಾಗ ನಾವು ಇನ್ನೂ ಸ್ವಲ್ಪ ಎಂತೂಸಿಯಾಸಮಿಂದ ಸೇರ್ತಾಯಿದ್ವಿ. ಹಿಂಗೆ ಕ್ಲಾಸ್ ನಡೀತಾ ಇದ್ದಂಗೆಲ್ಲ ಜನಗಳು ಬರ್ತಾ ಇದ್ದವರೆಲ್ಲ ಒಂದು ಕಡೆ ಸೇರ್ತಾ ಇದ್ವಿ, ಯಾರ್ಯಾರು ಯೋಗ ಬಂಧುಗಳಿದ್ದರು ಅವರು. ಆಮೇಲೆ ನಾವು ಇದನ್ನು ಹಿರಿಯ ನಾಗರಿಕರಿಗೆ ಎಕ್ಸ್ಟೆಂಡ್ ಮಾಡಿ ಹಿರಿಯ ನಾಗರಿಕರುಗಳನ್ನೆಲ್ಲ ಮೆಂಬರ್ ಮಾಡ್ಕೋತಾ ಬಂದ್ವಿ. ಅವ್ರಿಗೂ ಪ್ರಾಣಾಯಾಮ ಧ್ಯಾನ ಎಲ್ಲ ಕಲಿಸಿ ಆರೋಗ್ಯದ ಬಗ್ಗೆ ಎಚ್ಚರಿಕೆ ಕೊಡ್ತಾ ವೀರಮ್ಮ ಮತ್ತು ಕಿವುಡ ಮಕ್ಕಳ ಶಾಲೆಗೆ ನಾವು ಸಹಾಯದ ಮಾಡ್ತಾ ಬಂದ್ವಿ. ಹಾಗೆಯೇ ಮಾನಸಿಕ ಅಸ್ವಸ್ಥರಿಗೂ ಇವೆಲ್ಲ ಸಹಾಯ ಮಾಡ್ಕೊಂಡು ಬಂದ್ವಿ. ಹಾಗೆಯೇ ವೃದ್ಧಾಶ್ರಮಗಳಿಗೂ ಹೋಗಿ ಸಹಾಯ ಮಾಡ್ತಾ ಬಂದ್ವಿ. ಎಲ್ಲ ಸಹಕಾರ ಕೊಡ್ತಾಯಿದ್ರು. ಹಾಗೆ ಇದು ಬೆಳೀತಾ ಬೆಳೀತಾ ಕೂತ್ಕೊಳ್ಳೋಕ್ಕೆ ಜಾಗ ಸಾಕಾಗದೇ ಇದ್ದಾಗ ನಾವು ಕಾರ್ಪೊರೇಷನ್ ಒಂದು ಮನವಿ ಕೊಟ್ವಿ. ಕಾರ್ಪೊರೇಷನ್ನವರು ಈಗ ಇದೊಂದು 25-30ರದ್ದು ಒಂದು ಕುಟೀರ ಕಟ್ಟಿಸ್ಕೊಟ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಇನ್ನೂ ಎಲ್ಲರ ಸಹಕಾರದಿಂದ ಉನ್ನತ ಮಟ್ಟದಲ್ಲಿ ನಡೀತಾ ಇದೆ.
40 ಜನ ಆಗಿದ್ದೀವಿ. ಇದ್ರ ಉದ್ದೇಶ ಅಷ್ಟೇ ಸರ್, ಹೊರಗಡೆ ಹೊರಗಡೆ ನೂರಾರು ಚಿಂತೆಗಳು ಎಲ್ಲರ ಹತ್ರನೂ ಎಲ್ಲರ ಮನೆಯಲ್ಲೂ ಇರ್ತದೆ. ಈ ಹಿರಿಯ ನಾಗರಿಕರಿಗೆ ಒಂದು ಒಳ್ಳೆಯ ಆರೋಗ್ಯ ಮತ್ತು ಇತ್ತೀಚಿನ ಜಂಜಾಟಗಳಿಂದ ವಿಮುಕ್ತಿ ಆಗಬೇಕು ಅಂದರೆ ನಮಗೆ ಒಂದೆರಡು ಅವರ್ 1 ಅವರ್ ನಮಗೆ ರೆಸ್ಟ್ ಬೇಕಾಗಿತ್ತು. ಈ ಒಂದು ಕುಟೀರ ಅದನ್ನು ಕಲ್ಪಿಸ್ಕೊಟ್ಟು ನಮ್ಮ ಆರೋಗ್ಯ ಸುಧಾರಣೆ ಆಗ್ತಾ ಇದೆ. ಮತ್ತು ನಮ್ಮ ಸಾಮಾಜಿಕ ಜವಾಬ್ದಾರಿ ಜಾಸ್ತಿ ಆಗ್ತಾ ಇದೆ. ಸಾಮಾಜಿಕವಾಗಿ ನಾವು ಹೆಂಗೆ ನಡ್ಕೋಬೇಕು ಅಂತ ನಮ್ಮ ಗುರುಜಿಯವರು ತಿಳಿಸ್ತಾ ಇರ್ತಾರೆ. ಅದರಂತೆ ನಾವು ಪಾಲಿಸ್ಕೊಂಡ್ ಬರ್ತಾ ಇದ್ದೀವಿ.
ಈಗ ನನಗೆ 82 ವರ್ಷ ವಯಸ್ಸು. ನಾನು ನನ್ನ ಸ್ನೇಹಿತರು ಎಲ್ಲ ಪ್ರಾಣಾಯಾಮ ಧ್ಯಾನ ಬಸವರಾಜ ಗುರುಗಳ ಹತ್ರ ಕಲಿತಾಗ ಅವರ ಸಂಘ ನನಗೆ ಹಿಡಿಸ್ತು. ಅದರಿಂದ ನಾವೇ ಮೊಟ್ಟ ಮೊದಲನೇ ಬಾರಿಗೆ ಇಲ್ಲಿ ಒಂದು ಸಂಘನ ಸ್ಥಾಪನೆ ಮಾಡಬೇಕು ಅಂದ್ಬಿಟ್ಟು ಸ್ಥಾಪನೆ ಮಾಡಿದ್ರು. ಅದರಲ್ಲಿ ನಾನು ಕೂಡ 11 ವರ್ಷದಿಂದ ಈ ಕೇಂದ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಇದುವರೆಗೆ ಸುಮಾರು 1500 ಚಿಂತನೆಗಳನ್ನು ಬರ್ಕೊಂಡು ಬಂದು ಓದಿದ್ದೀನಿ. ಇಲ್ಲಿ ನಮಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಚಿಂತನೆಗಳೇ ಜಾಸ್ತಿ ಇರ್ತದೆ. ಮತ್ತೆ ಇದರಲ್ಲಿ ಈ ಸಂಘದಲ್ಲಿ ನಮ್ಮ ಸದಸ್ಯರೆಲ್ಲ ಸೇರಿ ಈ ಪಾರ್ಕಿಗೆ ಹೂವಿನ ಗಿಡಗಳು, ಸಸಿಗಳು ಮತ್ತು ಇವನ್ನೆಲ್ಲ ನೆಟ್ಟು ನಮ್ಮ ಆರೋಗ್ಯ ಸುಧಾರಿಸ್ಗಳ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ಈ ಕೆಲಸ ಮಾಡ್ತಾ ಇರ್ತೀವಿ ನಾವು. ಇಲ್ಲಿ ನಾವು ಮನೇಲಿ ಕೂತಿದ್ರೆ ತೂಗುಟ್ಕೊಂಡು ಕೂತಿರ್ತೀವಿ. ಅದರಿಂದ ಬೆಳಗ್ಗೆ 11 ಗಂಟೆಗೆ ಬಂದು 1 ಗಂಟೆವರೆಗೂ ಇಲ್ಲೇ ಕೆಲಸ ಮಾಡ್ತಾ ಇರ್ತೀವಿ. ಏನಾದರೂ ನಮ್ಮ ಕೈಲಾದಷ್ಟು ಕೆಲಸ ಮಾಡ್ತಿರ್ತೀವಿ. ಸಾಯಂಕಾಲ 5ರಿಂದ 7 ಗಂಟೆವರೆಗೂ ಇಲ್ಲಿ ಇರ್ತೀವಿ. ಸಾಮಾನ್ಯ ಆರೋಗ್ಯ ಕೂಡ ಚೆನ್ನಾಗಿದೆ ನನಗೆ. ಈ ಇದು ಯಾವ ವಿಧವಾದ ಕಾಯಿಲೆ ಇದು ಇಲ್ಲ, ನಮಗೆ ಕಾಣಿಸ್ತಾ ಇಲ್ಲ. ತುಂಬ ಆಕ್ಟಿವ್ ಆಗಿದ್ದೀನಿ. ಕಾರಣ ಏನು ಅಂದರೆ ಈ ಸತ್ಸಂಗದಿಂದ ನನಗೆ ಈ ಕಾರ್ಯ ಇದು ಹಿಡಿಸಿದೆ. ನನಗೆ ಈ ಸತ್ಸಂಗದಿಂದ ನನ್ನ ಆರೋಗ್ಯ ಇಂಪ್ರೂವ್ ಆಗಿದೆ ಅಂತ ನಾನು ಹೇಳ್ತೀನಿ. ಅದರಿಂದ ಎಲ್ಲ ನಾಗರಿಕರು ಕೂಡ ಈ ಸತ್ಸಂಗ ಅಂತ ಸೇರಿಕೊಂಡು ಅದರಲ್ಲಿ ಇರೋ ಪ್ರಯೋಜನನ ಪಡ್ಕೋಬೇಕು. ಈ JP ನಗರದಲ್ಲಿ ಕೂಡ ಎಷ್ಟೋ ಜನ ನಮ್ಮ ಸತ್ಸಂಗದಲ್ಲಿ ಮೆಂಬರ್ ಇದ್ದಾರೆ. ಅವರು ಕೂಡ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರ ಆರೋಗ್ಯ ಕೂಡ ಎಷ್ಟೋ ಚೆನ್ನಾಗಾಗಿದೆ.
ನಾನು ನಿವೃತ್ತಿಯಾಗಿ 11 ವರ್ಷ ಆಯಿತು. 11 ವರ್ಷದ ಇಲ್ಲಿ ಓಡಾಡ್ತಾ ಇದ್ದೆ ನಾನು ಇದೇ ಕುಟೀರದ ಪಕ್ಕದಲ್ಲಿ. ಏನು ಇಷ್ಟು ಜನ ಇಲ್ಲೆಲ್ಲ ಸೇರ್ತಾರಲ್ಲ, ಯಾವ ಉದ್ದೇಶಕ್ಕಾಗಿ ಸೇರ್ತಾರೆ ಅನ್ನೋದು ನಾನು ಸುಮ್ಮನೆ ಊಹೆ ಮಾಡ್ಕೊತಾ ಇದ್ದೆ. ಆವಾಗ ನನಗೆ ಯಾರೋ ಒಬ್ಬರು ಹೇಳಿದ್ರು, ಇಲ್ಲಿ ಬಸವರಾಜು ಅಂತ ಇದ್ದಾರೆ ಯೋಗ ಶಿಕ್ಷಕರು, ನೀವು ಅಷ್ಟಾಂಗ ಯೋಗ ತಿಳ್ಕೊಬೋದು, ಅವ್ರ ಹತ್ರ ನೀವು ಕಲೀರಿ ಅಂತ. ಸರಿ, ಅವ್ರನ್ನ ಮೀಟ್ ಮಾಡಿದೆ. ಅವರು ಅಷ್ಟಾಂಗ ಯೋಗನ ನನಗೆ ಸುಮಾರು ಒಂದು 15 ದಿವಸ ಟ್ರೈನಿಂಗ್ ಕೊಟ್ಟರು. ಟ್ರೈನಿಂಗ್ ಕೊಟ್ಟ ಮೇಲೆ ಮತ್ತೆ ಅವರು ಇಲ್ಲಿಗೆ ಬಂದು ನನಗೆ ನನ್ನ ಒಬ್ಬ ಸದಸ್ಯನಾಗಿ ಸೇರಿಸ್ಕೊಂಡ್ರು. ಇಲ್ಲಿ ಸದಸ್ಯನಾಗಿ ಸೇರಿಸಿದ ಮೇಲೆ ನನಗೆ ಹಲವಾರು ರೀತಿ ಅನುಕೂಲ ಆಯಿತು. ಯಾಕೆಂದರೆ ಸುಮಾರು 10-12 ಜನ ಇಂಜಿನಿಯರ್ಸು, ಇದು ಇಲಾಖೆಯ ಎಲ್ಲ ಇಲಾಖೆ, ಶಿಕ್ಷಣ ಇಲಾಖೆ, ಫಾರೆಸ್ಟ್ ಇಲಾಖೆ, ಎಲ್ಲ ಇಲಾಖೆಯ ಸದಸ್ಯರಿದ್ದಾರೆ ಇಲ್ಲಿ. ಎಲ್ಲರೂ 90 ವರ್ಷದ ಸದಸ್ಯರು ಕೂಡ ಇಲ್ಲಿ ಇದ್ದಾರೆ. ಇವರೆಲ್ಲ ಅನುಭವ ನನಗೆ ಒಂದು ಪ್ಲಸ್ ಪಾಯಿಂಟ್ ಆಯಿತು. ಯಾಕೆಂದರೆ ನನಗೆ ಮೊದಲು ಆರೋಗ್ಯ ಅಷ್ಟು ಒಂದು ಸೀಮಿತವಾಗಿರಲಿಲ್ಲ. ಯಾವಾಗ ಈ ಸಂಘಕ್ಕೆ ಬಂದೆ, ಇಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅಂತ ಅನಿಸ್ತು ನನಗೆ, ಪಾಸಿಟಿವ್ ಎನರ್ಜಿ ಇದೆ ಅಂತ. ಅದಕ್ಕೇನು ಮಾಡ್ತಾ ಇದ್ದೀವಿ, ಬೆಳಗ್ಗೆ 11 ಗಂಟೆಗೆ ಬಂದರೆ 1 ಗಂಟೆವರೆಗೂ ಇಲ್ಲೇ ಇರ್ತೀವಿ. ಮತ್ತು ಸಾಯಂಕಾಲ 5:30ರಿಂದ ಸುಮಾರು 7 ಗಂಟೆವರೆಗೂ ಇಲ್ಲೇ ಇರ್ತೀವಿ. ಚರ್ಚೆ ಮಾಡ್ತೀವಿ ಎಲ್ಲ.
ರಾಮಾಯಣ ಓದ್ತಾರೆ, ಮಹಾಭಾರತ, ಚಿಂತನೆಗಳು, ಕಗ್ಗ, ಮಂಕುತಿಮ್ಮನ ಕಗ್ಗ, ಆಮೇಲೆ ಕೆಲವರು ಹಳೆಯ ಚಿತ್ರಗೀತೆಗಳನ್ನು ಹೇಳ್ತಾರೆ. ಭಾಳ ಚೆನ್ನಾಗಿ ಅವರು ಆರ್ಕೆಸ್ಟ್ರಾ ಇದರೆಲ್ಲ ಆಡ್ತಾರೆ, ಅದು ಗೋಪಾಲಕೃಷ್ಣ ಅಂದ್ಬಿಟ್ಟು ಎಲ್ಲ ಥರದ ಒಂದು ಇದು. ಆಮೇಲೆ ಇನ್ನೂ ಒಂದು ವಿಶೇಷ ಅಂತಂದರೆ, ನಾವು ನನ್ನ ಜೀವಮಾನದಲ್ಲಿ ಬರ್ತ್ಡೇನ ನಾನು ಆಚರಿಸ್ಕೊಂಡವನೇ ಅಲ್ಲ. ಅದು ಇಲ್ಲಿ ಬಂದ ಮೇಲೆ ಎಲ್ಲರೂ ಬರ್ತ್ಡೇನ ಇಲ್ಲೇ ಆಚರಿಸ್ತೀವಿ. ಕುಟುಂಬ ಸಭೆ ಒಂದು 3-4 ಜನ ನಾವು ಆಚರಿಸ್ಕೊತಾ ಇದ್ದು ಮನೇಲಿ. ಇಲ್ಲೆಷ್ಟು 50 ಜನ, 40-50 ಜನ ಸೇರಿ ನಮ್ಗೆ ಆರೈಸ್ತಾರೆ. ಆಮೇಲೆ ನಮ್ಗೆ ಈಗ ಸ್ವಲ್ಪ ಮೊನ್ನೆ ನಿನ್ನೆ ನನಗೆ ಸನ್ಮಾನ ಕೂಡ ಮಾಡಿದ್ರು ಇಲ್ಲಿ. ಆಮೇಲೆ ಗುರುತಿಸ್ತಾರೆ, ಇಲ್ಲಿ ಏನು ಕೆಲಸ ಮಾಡ್ತಾರೆ, ಒಳ್ಳೆ ಸೇವಾ ಮನೋಭಾವ ಇರೋರನ್ನ ಗುರುತಿಸಿ ಅವ್ರನ್ನ ಆರೈಸ್ತಾರೆ. ಇದು ನನಗೆ ಭಾಳ ಅನುಕೂಲ ಆಗಿದೆ ಇದು.
ನಿವೃತ್ತ ಜೀವನ ಏನು ಮಾಡೋದು ಅಂತ ಒಂದು ಸಮಸ್ಯೆ. ಆಗ ಇಲ್ಲಿ ಹಿರಿಯ ನಾಗರಿಕರ ಸತ್ಸಂಗ ಅಂತ ಒಂದು ನಡೀತಾ ಇದೆ ಅಂತ ಗೊತ್ತಾಯಿತು. ನಾಗರಿಕರ ಸತ್ಸಂಗಕ್ಕೆ ನಾನು ಬರಕ್ಕೆ ಶುರು ಮಾಡಿದೆ. ಇಲ್ಲಿ ಪ್ರತಿ ದಿವಸ ರಾಮಾಯಣ, ಮಹಾಭಾರತ ಮತ್ತು ಭಗವದ್ಗೀತೆಯ ಪಠಣವನ್ನು ಪ್ರಾರಂಭ ಮಾಡೋಣ ಅಂತ ನಮ್ಮ ಗಮನಕ್ಕೆ ಬಂತು. ಆಗ ನಮ್ಮ ಸ್ನೇಹಿತರೊಬ್ಬರು ಮಹಾಭಾರತವನ್ನು ಪಠಣ ಮಾಡಿದ್ರು. ನಾನು ಭಗವದ್ಗೀತೆ ಪಠಣವನ್ನು ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ಇನ್ನೊಬ್ಬರು ಮಂಕುತಿಮ್ಮನ ಕಗ್ಗ ಪ್ರಾರಂಭ ಮಾಡಿದ್ರು. ಈ ಸಂದರ್ಭದಲ್ಲಿ ನನಗೆ ಇಲ್ಲಿಯ ಕುಟೀರದಲ್ಲಿನ ಒಂದು ವಿದ್ಯಮಾನಗಳನ್ನು ನೋಡಿ ನನಗೆ ಬಹಳ ಸಂತೋಷವಾಯಿತು. ನಾನು ಪ್ರತಿ ದಿವಸ ತಪ್ಪದೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಸಂಜೆ ಈ ಕುಟೀರದಲ್ಲಿ ಭಾಗವಹಿಸಿ ಇಲ್ಲಿಯ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ಸಂತೋಷಪಟ್ಟು ಮತ್ತು ಇಲ್ಲಿಯ ಸುತ್ತಮುತ್ತಲಿನ ವಾತಾವರಣವನ್ನು ನೋಡಿ ನನಗೆ ಒಂದು ತರಹ ನನಗೆ ಈ ಉದ್ಯಾನವನ ಮತ್ತು ಗಿಡಗಳನ್ನು ಬೆಳೆಸುವ ಒಂದು ಹವ್ಯಾಸ ಇತ್ತು ಮೊದಲಿಂದಲೂ. ಅದರಂತೆ ನಾನು ಮತ್ತು ನಮ್ಮ ಸ್ನೇಹಿತರು ಸೇರಿಕೊಂಡು ಈ ಉದ್ಯಾನವನವನ್ನಾಗಿ ಮಾಡಬೇಕು ಅಂತ ಹೇಳಿ ಗಿಡಗಳನ್ನು ತರಿಸಿ, ಪಾಟ್ಗಳನ್ನು ತರಿಸಿ, ಎಲ್ಲ ಗಿಡಗಳನ್ನು ಹಾಕಿ ಪ್ರತಿಯೊಂದು ಹವ್ಯಾಸವಾಗಿದೆ. ಈ ಕುಟೀರ ನನಗೆ ಬಹಳ ಎರಡನೇ ಮನೆಯಾಗಿದೆ.